ರಾಜ್ಯಕ್ಕೆ ಮತ್ತು ವಿಶೇಷವಾಗಿ ಮತ್ತು ನಮ್ಮ ಸಮುದಾಯದ ಹಿರಿಯರಿದ್ದಾರೆ, ಮೋಹನ್ ಅಣ್ಣ ಇದ್ದಾರೆ, ವೇಣುಗೋಪಾಲ್ ಅಣ್ಣ, ಎಲ್ಲ ಹಿರಿಯರಿದ್ದಾರೆ. ಅವರು ಸರಿಗಮ ವಿಜಯವರು ನಮ್ಮ ಸಮುದಾಯದವರೇ. ರಾಜ್ಯಕ್ಕೆ ನಮ್ಮ ಸಮುದಾಯಕ್ಕೆ ಒಳ್ಳೆಯ ಹೆಸರು ತಂದವರು. 250ಕ್ಕೂ ಹೆಚ್ಚು ಚಿತ್ರಗಳು ಮಾಡಿದ್ದಾರೆ. ಮತ್ತು ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ, ಮತ್ತು ಅವರು ಸಂಸಾರದಲ್ಲಿ ಸರಿಗಮ ಶೋಗೆ Guinness Book of World Record ಆಗಿದೆ. ಮತ್ತು 80 ಸಿನಿಮಾನ ಅವರು ಡೈರೆಕ್ಟ್ ಮಾಡಿದ್ದಾರೆ. ಬಹಳ ಒಂದೊಳ್ಳೆ ಕಲಾವಿದರು. ಇದು ತುಂಬಲಾರದ ನಷ್ಟ. ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಭಾಳ ನಮಗೂ ಒಂದು ವಿಶೇಷವಾಗಿ ನಮ್ಮ ಸಮುದಾಯದ ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ, ಆನೇಕಲ್ ಬಳಿ ಹುಟ್ಟಿರೋ ವ್ಯಕ್ತಿ ಈ ಮಟ್ಟಕ್ಕೆ ಬೆಳೆದು 250 ಚಿತ್ರ ನಟಿಸೋದಂದ್ರೆ ಇದೆಲ್ಲ. ಸೊ ಇದು ರಾಜ್ಯಕ್ಕೆ ಮತ್ತು ನಮ್ಮ ಸಮುದಾಯಕ್ಕೆ ದೊಡ್ಡ ನಷ್ಟ ಅಂತ ಹೇಳಕ್ ಬಯಸ್ತೀನಿ. ರಾಜ್ಯಕ್ಕೆ ಮತ್ತು ವಿಶೇಷವಾಗಿ ಮತ್ತು ನಮ್ಮ ಸಮುದಾಯದ ಹಿರಿಯರಿದ್ದಾರೆ, ಮೋಹನ್ ಅಣ್ಣ ಇದ್ದಾರೆ, ವೇಣುಗೋಪಾಲ್ ಅಣ್ಣ, ಎಲ್ಲ ಹಿರಿಯರಿದ್ದಾರೆ. ಅವರು ಸರಿಗಮ ವಿಜಯವರು ನಮ್ಮ ಸಮುದಾಯದವರೇ. ರಾಜ್ಯಕ್ಕೆ ನಮ್ಮ ಸಮುದಾಯಕ್ಕೆ ಒಳ್ಳೆಯ ಹೆಸರು ತಂದವರು. 250ಕ್ಕೂ ಹೆಚ್ಚು ಚಿತ್ರಗಳು ಮಾಡಿದ್ದಾರೆ. ಮತ್ತು ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ, ಮತ್ತು ಅವರು ಸಂಸಾರದಲ್ಲಿ ಸರಿಗಮ ಶೋಗೆ Guinness Book of World Record ಆಗಿದೆ. ಮತ್ತು 80 ಸಿನಿಮಾನ ಅವರು ಡೈರೆಕ್ಟ್ ಮಾಡಿದ್ದಾರೆ. ಬಹಳ ಒಂದೊಳ್ಳೆ ಕಲಾವಿದರು. ಇದು ತುಂಬಲಾರದ ನಷ್ಟ. ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಭಾಳ ನಮಗೂ ಒಂದು ವಿಶೇಷವಾಗಿ ನಮ್ಮ ಸಮುದಾಯದ ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ, ಆನೇಕಲ್ ಬಳಿ ಹುಟ್ಟಿರೋ ವ್ಯಕ್ತಿ ಈ ಮಟ್ಟಕ್ಕೆ ಬೆಳೆದು 250 ಚಿತ್ರ ನಟಿಸೋದಂದ್ರೆ ಇದೆಲ್ಲ. ಸೊ ಇದು ರಾಜ್ಯಕ್ಕೆ ಮತ್ತು ನಮ್ಮ ಸಮುದಾಯಕ್ಕೆ ದೊಡ್ಡ ನಷ್ಟ ಅಂತ ಹೇಳಕ್ ಬಯಸ್ತೀನಿ. ರಾಜ್ಯಕ್ಕೆ ಮತ್ತು ವಿಶೇಷವಾಗಿ ಮತ್ತು ನಮ್ಮ ಸಮುದಾಯದ ಹಿರಿಯರಿದ್ದಾರೆ, ಮೋಹನ್ ಅಣ್ಣ ಇದ್ದಾರೆ, ವೇಣುಗೋಪಾಲ್ ಅಣ್ಣ, ಎಲ್ಲ ಹಿರಿಯರಿದ್ದಾರೆ. ಅವರು ಸರಿಗಮ ವಿಜಯವರು ನಮ್ಮ ಸಮುದಾಯದವರೇ. ರಾಜ್ಯಕ್ಕೆ ನಮ್ಮ ಸಮುದಾಯಕ್ಕೆ ಒಳ್ಳೆಯ ಹೆಸರು ತಂದವರು. 250ಕ್ಕೂ ಹೆಚ್ಚು ಚಿತ್ರಗಳು ಮಾಡಿದ್ದಾರೆ. ಮತ್ತು ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ, ಮತ್ತು ಅವರು ಸಂಸಾರದಲ್ಲಿ ಸರಿಗಮ ಶೋಗೆ Guinness Book of World Record ಆಗಿದೆ. ಮತ್ತು 80 ಸಿನಿಮಾನ ಅವರು ಡೈರೆಕ್ಟ್ ಮಾಡಿದ್ದಾರೆ. ಬಹಳ ಒಂದೊಳ್ಳೆ ಕಲಾವಿದರು. ಇದು ತುಂಬಲಾರದ ನಷ್ಟ. ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಭಾಳ ನಮಗೂ ಒಂದು ವಿಶೇಷವಾಗಿ ನಮ್ಮ ಸಮುದಾಯದ ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ, ಆನೇಕಲ್ ಬಳಿ ಹುಟ್ಟಿರೋ ವ್ಯಕ್ತಿ ಈ ಮಟ್ಟಕ್ಕೆ ಬೆಳೆದು 250 ಚಿತ್ರ ನಟಿಸೋದಂದ್ರೆ ಇದೆಲ್ಲ. ಸೊ ಇದು ರಾಜ್ಯಕ್ಕೆ ಮತ್ತು ನಮ್ಮ ಸಮುದಾಯಕ್ಕೆ ದೊಡ್ಡ ನಷ್ಟ ಅಂತ ಹೇಳಕ್ ಬಯಸ್ತೀನಿ. ರಾಜ್ಯಕ್ಕೆ ಮತ್ತು ವಿಶೇಷವಾಗಿ ಮತ್ತು ನಮ್ಮ ಸಮುದಾಯದ ಹಿರಿಯರಿದ್ದಾರೆ, ಮೋಹನ್ ಅಣ್ಣ ಇದ್ದಾರೆ, ವೇಣುಗೋಪಾಲ್ ಅಣ್ಣ, ಎಲ್ಲ ಹಿರಿಯರಿದ್ದಾರೆ. ಅವರು ಸರಿಗಮ ವಿಜಯವರು ನಮ್ಮ ಸಮುದಾಯದವರೇ. ರಾಜ್ಯಕ್ಕೆ ನಮ್ಮ ಸಮುದಾಯಕ್ಕೆ ಒಳ್ಳೆಯ ಹೆಸರು ತಂದವರು. 250ಕ್ಕೂ ಹೆಚ್ಚು ಚಿತ್ರಗಳು ಮಾಡಿದ್ದಾರೆ. ಮತ್ತು ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ, ಮತ್ತು ಅವರು ಸಂಸಾರದಲ್ಲಿ ಸರಿಗಮ ಶೋಗೆ Guinness Book of World Record ಆಗಿದೆ. ಮತ್ತು 80 ಸಿನಿಮಾನ ಅವರು ಡೈರೆಕ್ಟ್ ಮಾಡಿದ್ದಾರೆ.
ಬಹಳ ಒಂದೊಳ್ಳೆ ಕಲಾವಿದರು. ಇದು ತುಂಬಲಾರದ ನಷ್ಟ. ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ನಾನು ಭಾಳ ನಮಗೂ ಒಂದು ವಿಶೇಷವಾಗಿ ನಮ್ಮ ಸಮುದಾಯದ ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ, ಆನೇಕಲ್ ಬಳಿ ಹುಟ್ಟಿರೋ ವ್ಯಕ್ತಿ ಈ ಮಟ್ಟಕ್ಕೆ ಬೆಳೆದು 250 ಚಿತ್ರ ನಟಿಸೋದಂದ್ರೆ ಇದೆಲ್ಲ. ಸೊ ಇದು ರಾಜ್ಯಕ್ಕೆ ಮತ್ತು ನಮ್ಮ ಸಮುದಾಯಕ್ಕೆ ದೊಡ್ಡ ನಷ್ಟ ಅಂತ ಹೇಳಕ್ ಬಯಸ್ತೀನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.